ಪ್ರಧಾನಿ ನರೇಂದ್ರ ಮೋದಿ ಇಂದು ತಿರುಚಿನಾಪಳ್ಳಿ ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿ ಹೊಸ ಟರ್ಮಿನಲ್ ಭವನವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ನಾಗರಿಕ ವಿಮಾನಯಾನ ಖಾತೆ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಪ್ರಧಾನಿ ಅವರಿಗೆ ಹೊಸ ಟರ್ಮಿನಲ್ ಭವನದ ಮಾದರಿ ತೋರಿಸಿ ವಿವರಣೆ ನೀಡಿದರು. ತಮಿಳುನಾಡಿನ ರಾಜ್ಯಪಾಲ ಆರ್ಎನ್ ರವಿ, ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್, ಕೇಂದ್ರ ಸಚಿವ ಎಲ್ ಮುರುಗನ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಸುಮಾರು ಒಂದು ಸಾವಿರದ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಭವನ ನಿರ್ಮಾಣ ಮಾಡಲಾಗಿದೆ. ಈ ಭವನ ಪ್ರಯಾಣಿಕರಿಗೆ ಅತ್ಯಾಧುನಿಕ ಸೌಲಭ್ಯ ಒದಗಿಸಲಿದೆ. ನಂತರ ಪ್ರಧಾನಿಯವರು ಸಾರ್ವಜನಿಕ ಸಮಾರಂಭದಲ್ಲಿ ಪಾಲ್ಗೊಂಡರು.
To heavy rains.
ಇದೇ ವೇಳೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ರೈಲು, ರಸ್ತೆ, ವಿಮಾನಯಾನ, ತೈಲ ಮತ್ತು ಅನಿಲ, ಹಡಗು, ಉನ್ನತ ಶಿಕ್ಷಣ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದ ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಧಾನಿ ಚಾಲನೆ ನೀಡಿದರು.
There has also been significant loss of property. I was deeply moved by the condition of the affected families. The central government stands with the people of Tamil Nadu in this time of crisis.
ಬಳಿಕ ಪ್ರಧಾನಿ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಈ ಯೋಜನೆಗಳು ರಾಜ್ಯದ ಮೂಲಸೌಕರ್ಯ ಅಭಿವೃದ್ಧಿಗೆ ನೆರವಾಗಲಿದೆ.
We are providing every possible support to the state government.
ಅಲ್ಲದೆ ಲಕ್ಷಾಂತರ ಉದ್ಯೋಗಾವಕಾಶ ಸೃಷ್ಟಿಸಲಿದೆ ಎಂದರು. ದೇಶಾದ್ಯಂತ ಭೌತಿಕ ಮತ್ತು ಸಾಮಾಜಿಕ ಮೂಲಸೌಕರ್ಯ ನಿರ್ಮಾಣ ಹಾಗೂ ಅಭಿವೃದ್ಧಿಗೆ ಕೇಂದ್ರ ಹೆಚ್ಚಿನ ಆದ್ಯತೆ ನೀಡಿದ್ದು, ವಿಮಾನ ನಿಲ್ದಾಣ, ಹೆದ್ದಾರಿ, ರೈಲು, ಬಂದರು, ಆಸ್ಪತ್ರೆ ಮುಂತಾದ ಮೂಲಸೌಕರ್ಯಗಳಿಂದ ಜನರ ಜೀವನಮಟ್ಟ ಸುಧಾರಿಸಲಿದೆ ಹಾಗೂ ಎಲ್ಲ ವಲಯಗಳ ಅಭಿವೃದ್ಧಿ ಸಾಧ್ಯವಾಗಲಿದೆ ಎಂದರು.
Further, just a few days ago, we lost Thiru Vijayakanth ji. He was a captain
ಪ್ರಸ್ತುತ ಭಾರತ ಜಾಗತಿಕವಾಗಿ ಐದನೇ ಬೃಹತ್ ಆರ್ಥಿಕತೆಯ ರಾಷ್ಟ್ರವಾಗಿದ್ದು, ವಿದೇಶಿ ಬಂಡವಾಳ ಆಕರ್ಷಣೆಯಲ್ಲಿ ಮುಂಚೂಣಿಯಲ್ಲಿದೆ.
not only in the world of cinema, but also in politics.
ದೇಶದ ಸಮಗ್ರ ಅಭಿವೃದ್ಧಿಗೆ ರಾಜ್ಯಗಳ ಪ್ರಗತಿ ಅತ್ಯಗತ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಬಂಡವಾಳ ಹೂಡಿಕೆಯ ಲಾಭ ರಾಜ್ಯಗಳಿಗೂ ದೊರಕಲಿದೆ ಎಂದರು.
He won the hearts of the people through his work in films. As a politician, he always put national interest above everything.
ತಮಿಳುನಾಡಿನ ಅತ್ಯುನ್ನತ ವಿಜ್ಞಾನಿಗಳು, ಸಾಹಿತಿ, ಕಲಾವಿದರು ಹಾಗೂ ತಂತ್ರಜ್ಞರ ನೆಲೆವೀಡಾಗಿದ್ದು, Pallava, Chola, Pandya ಮುಂತಾದ ಬಲಿಷ್ಠ ರಾಜವಂಶಗಳ ತವರಾಗಿತ್ತು.
I pay my tributes to him.
ದೆಹಲಿಯಲ್ಲಿ ನಿರ್ಮಿಸಲಾಗಿರುವ ನೂತನ ಸಂಸತ್ ಭವನದಲ್ಲಿ ಪ್ರತಿಷ್ಠಾಪಿಸಿರುವ Sengol Tamil Nadu ಸಂಸ್ಕೃತಿಯ ಭಾಗವಾಗಿದ್ದು, ಉತ್ತಮ ಆಡಳಿತದ ಸಂಕೇತವಾಗಿದೆ ಎಂದು ಪ್ರಧಾನಿ ಹೇಳಿದರು.
I also express my condolences to his family and admirers. Friends, today when I am here, I also remember another son of Tamil Nadu, Doctor M S Swaminathan ji. He played an important role in ensuring food security for our country. We lost him last year as well.
But also as a cultural
ನಾಗರಿಕ ವಿಮಾನಯಾನ ಸಚಿವ Jyotiraditya Scindia ಇಂದು ಉದ್ಘಾಟನೆಯಾದ ತಿರುಚಿನಾಪಳ್ಳಿ ವಿಮಾನ ನಿಲ್ದಾಣ ಪರಿಸರ ಸ್ನೇಹಿಯಾಗಿದ್ದು, ಸುಮಾರು ನಲವತ್ತೈದು ಲಕ್ಷ ಪ್ರಯಾಣಿಕರ ಸಾಮರ್ಥ್ಯ ಹೊಂದಿದೆ.
sacred powerhouse. Tiruchirappalli has perfect unity of both those aspects. Today it is my honor to be in the presence of the Prime Minister as we unfold a new golden chapter in the development of Tiruchirappalli, the growth center of Tamil Nadu, through this new terminal built at a cost of over eleven hundred crores.
ಪ್ರಧಾನಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ದೇಶದ ನೂರ ಇಪ್ಪತ್ತೊಂದು ವಿಮಾನ ನಿಲ್ದಾಣಗಳು ಪರಿಸರ ಸ್ನೇಹಿ ಹಸಿರು ನಿಲ್ದಾಣಗಳಾಗಿ ಪರಿವರ್ತನೆಯಾಗಲಿವೆ ಎಂದು ತಿಳಿಸಿದರು.
The government has ensured that airports are not only a medium of travel, But airports become a center of growth. Airports become a center of employment for the whole country.